ಹಾಯ್, ನಮಸ್ತೆ. ಮನೆ ತಿಂಡಿ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ.
ಹಾಗೆ ಇವತ್ತಿನ ವಿಡಿಯೋದಲ್ಲೊಂದು ಮನೆ ಮದ್ದು ಹೇಳುವ ಅಂತ ಬಂದಿದ್ದೇನೆ. ಹಾಗೆ ನಾವು ಮನೆಯಲ್ಲೇ ಈ ಮದ್ದನ್ನು ಮಾಡ್ತಾ ಇರ್ತೇವೆ, ಹಾಗೆ ನಿಮಗೂ ಒಮ್ಮೆ ಹೇಳುವ ಅಂತೇಳಿ ಬಂದಿದ್ದೇನೆ. ಈಗ ಹೆಣ್ಣು ಮಕ್ಕಳಿಗೆಲ್ಲ periods ಟೈಮಲ್ಲಿ ಹೊಟ್ಟೆ ನೋವಾಗ್ತಲ್ಲ, ಅದಕ್ಕೊಂದು ಮನೆ ಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಈಗ
ನೋಡಿ, ಇದು ಬೆಟ್ಟದ ನೆಲ್ಲಿಕಾಯಿ ಕಾಣ್ತದ? ಇದನ್ನು ನಾನು ತೊಳೆದು ಒಣಗಿಸಿ ಇಟ್ಟಿದ್ದು ನೋಡಿ. ಒಂದು ಒಂದು ಹತ್ತು ದಿನ ಎಲ್ಲ ಒಣಗಿಸಿದ್ದೇನೆ ನೋಡಿ. ಚೆನ್ನಾಗಿ ಒಣಗಿದೆ ನೋಡಿ, ಕಾಣ್ತದ? ಬೀಜ ಎಲ್ಲ ತೆಗೆದು ಅಡಿಕೆ ಮಾಡಿಟ್ಟದ್ದು ಇದನ್ನು ನೋಡಿ. ಇದು ನನ್ನ ಮಗಳಿಗೆ ಬೇಕಾಗ್ತದೆ, ಹಾಗೆ ನಾನು ಎರಡು ಮೂರು ಕೆ ಜಿ ಎಲ್ಲ ತೆಗೆದು ಈ ಥರ ಒಣಗಿಸಿಡೋದು. ಇದು ವರ್ಷದಿಂದ ವರ್ಷಕ್ಕೆ ಏನಾಗುವುದಿಲ್ಲ. ಇದರಿಂದ ನಮಗೆ ಪದಾರ್ಥ ಸಹ ಮಾಡ್ಬೋದು, ಮತ್ತು ಇದು ಹೊಟ್ಟೆ ನೋವಿಗೆಲ್ಲ ಉಪಯೋಗಿಸ್ಬೋದು ಇದನ್ನು, ಮದ್ದಿಗೆಲ್ಲ. ಇದರಿಂದ ತುಂಬ ಉಪಯೋಗ ಉಂಟು ನೋಡಿ.
ಈ ಮದ್ದನ್ನು ನಾನು ಮನೆಯಲ್ಲಿ ಮಾಡ್ತಾ ಇರ್ತೇನೆ, ಹಾಗೆ ಇವತ್ತು ನಿಮಗೆ ಸಹ ನಾನು ಹೇಳ್ತಾ ಇದ್ದೇನೆ. ನೋಡಿ, ಇಷ್ಟು ನೆಲ್ಲಿಕಾಯಿ ತಗೊಂಡಿದ್ದೇನೆ. ಇದನ್ನು ನೀರಿ ನೀರಲ್ಲಿ ಹಾಕಿಡ್ತೇನೆ. ಒಂದು ಕಾಲು ಗಂಟೆ ಅದು ಚೆನ್ನಾಗಿ ನೆನಿಬೇಕು. ನೆಲ್ಲಿಕಾಯಿ ನೋಡಿ ಮೆತ್ತಗೆ ಆಗಬೇಕು. ಮತ್ತು ಈ ನೆಲ್ಲಿಕಾಯಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ನಾವು ರುಬ್ಬಿಕೊಳ್ಬೇಕು. ಕೈಯಲ್ಲಿ ಗಿವಿಚಿದ್ರೂ ಆಗ್ತದೆ. ಇದಕ್ಕೆ ನೋಡಿ ಎರಡು ಗ್ಲಾಸು ನೀರು ಹಾಕಿ ನಾವು ಕುಡಿಬೇಕು. ಎರಡು ಗ್ಲಾಸು ಒಟ್ಟಿಗೆ ಕುಡಿಯೋದು ಬೇಡ. ಒಮ್ಮೆ ಒಂದು ಗ್ಲಾಸ್ ಕುಡಿದು ಮತ್ತೆ ಸ್ವಲ್ಪ ಒಂದು ಕಾಲು ಗಂಟೆ ಬಿಟ್ಟು ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಹೇಳುವಾಗ ಆ ಇನ್ನೊಂದು ಗ್ಲಾಸ್ ನೀರನ್ನು ಕುಡಿಬೇಕು, ನೆಲ್ಲಿಕಾಯಿ ನೀರನ್ನು. ಹೀಗೆ ಮಾಡಿದರೆ ನಿಧಾನವಾಗಿ ಕಡಿಮೆ ಆಗ್ತಾ ಬರ್ತದೆ.
ಇದು ಬೆಟ್ಟದ ನೆಲ್ಲಿಕಾಯಿ ಆಗಬೇಕು, ಬೇರೆ ನೆಲ್ಲಿಕಾಯಿಯಲ್ಲಿ ಹೊಟ್ಟೆ ನೋವು ಹೋಗಲಿಕ್ಕಿಲ್ಲ. ಹಾಗೆ ಇದನ್ನು ಒಣಗಿಸುವಾಗ ಉಪ್ಪೆಲ್ಲ ಹಾಕಿ ಒಣಗಿಸಬಾರ್ದು. ಹಾಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.